ಮಹಾಮಂಡಲದಲ್ಲಿ ಆವಾಹಿಸಿ ಪೂಜಿಸಲ್ಪಟ್ಟಂತಹ ಮನ್ವಾದಿ ಪಂಚಬ್ರಹ್ಮದೇವತಾ ಸಹಿತ ವಿರಾಟ್ ವಿಶ್ವಕರ್ಮ ಹಾಗೆ ಅಷ್ಟದಲ್ಲಿ ಆವಾಹಿಸಲ್ಪಟ್ಟಂತಹ ಭಜನೆ ಸಂಕೀರ್ತನಾದಿಗಳನ್ನು ನಡೆಸಿಕೊಂಡು ಬಂದಾಗ ಭಗವಂತನ ಅನುಗ್ರಹದಿಂದಾಗಿ ನಮ್ಮ ಎಲ್ಲ ವಿಧವಾದ ಇಷ್ಟಾರ್ಥಗಳು ನಮಗೆ ಪ್ರಾಪ್ತಿಯಾಗ್ತದೆ ಅಂಥೇಳಿ ಶಾಸ್ತ್ರವಚನ. ಅದರಂತೆ ಈ ಒಂದು ವಿಶ್ವಕರ್ಮ ಪೂಜೆ ಆ ಜಗತ್ತಿನ ನಿಯಮಾವಳಿಗೆ ಆಯಾಯ ದೇವತೆಗಳನ್ನು ಸೃಷ್ಟಿಸಲ್ಪಟ್ಟು ಹಾಗೆ ಎಲ್ಲ ವಿಧವಾದಂತಹ ಮನುಕುಲಕ್ಕೆ ವಿಶ್ವಕರ್ಮನ ಅನುಗ್ರಹದಿಂದಾಗಿ ಜೀವನದಲ್ಲಿ ಶ್ರೇಯಸ್ಸನ್ನು ಪಡೆದಿದ್ದಾರೆ ಅಂತ ಹೇಳಿ ವ್ರತ ಕಥೆಯಲ್ಲಿ ವ್ರತಕಥಾ ಪಾರಾಯಣದೊಂದಿಗೆ ವಿಶೇಷವಾದಂತಹ ನೈವೇದ್ಯಾದಿಗಳನ್ನು ಅರ್ಪಣೆ ಮಾಡಿ ಭಗವಂತನ ಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಬೇಕು ಅಂತ ಹೇಳಿ ಸಂಕಲ್ಪ ಹೊಂದಿ ಈ ಒಂದು ಪೂಜೆಯನ್ನು ಸೇವಾ ಸಮಿತಿ ನಾವೆಲ್ಲ ಸೇರಿಕೊಂಡು ಭಗವಂತನಿಗೆ ಅರ್ಪಣೆ ಮಾಡಿದ್ವಿ. ಸಲ್ಲಿಸ್ತಕ್ಕಂತಹ ಪೂಜೆಯಲ್ಲಿ ಮನುಷ್ಯ ಸಹಜವಾದಂತಹ ಮಂತ್ರಹೀನ ಕ್ರಿಯಾಹೀನ ಭಕ್ತಿಹೀನ ಲೋಪದೋಷಗಳಿದ್ದಲ್ಲಿ ಭಗವಂತನದನ್ನು ಮನ್ನಿಸಿ ನೀಡತಕ್ಕಂಥ ಈ ಒಂದು ಪೂಜಾರಿ ಕೈಂಕರ್ಯಗಳನ್ನು ಸಂತೋಷ ಸ್ವೀಕಾರ ಮಾಡಿಕೊಂಡು ಈ ಒಂದು ಸೇರಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಬದುಕಿನಲ್ಲಿ ಬರತಕ್ಕಂಥ ಆಧ್ಯಾತ್ಮಿಕ, ಆದಿದೈಹಿಕ, ಆದಿಭೌತಿಕ ಮಂತ್ರ ತಾಪತ್ರಗಳನ್ನು ನಿವಾರಿಸಿ ಜಾತಕದಲ್ಲಿ ನವಗ್ರಹಾದಿ ದೇವತೆಗಳು ಲಗ್ನಾದಿ ಷಷ್ಠಾಷ್ಟಮ ದ್ವಾದಶದಲ್ಲಿ ನೀಡತಕ್ಕಂಥ ಅಶುಭ ಫಲವನ್ನು ಪರಿಹರಿಸಿ ಏಕಾದಶ ಸ್ಥಾನದಲ್ಲಿ ನೀಡತಕ್ಕಂಥ ಸರ್ವ ಶ್ರೇಷ್ಠವಾದಂತಹ ಶುಭ ಫಲಗಳನ್ನು ಕರುಣಿಸುವ ಮೂಲಕ ಎಲ್ಲರಿಗೂ ಆಯುಷ್ಯವನ್ನು, ಆಯುರಾರೋಗ್ಯ ಭಾಗ್ಯ, ಸುಖ ಸಂಪತ್ತು ಅಲ್ಲದೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನಿತ್ಯವೂ ಕ್ಷೇಮ, ಆರೋಗ್ಯ, ನೆಮ್ಮದಿ, ಪೌರ್ಣಮ್ಯಾಂ ಅತಃ ಶಶಿ ಎಂಬಂತೆ ಯಾವ ರೀತಿಯಲ್ಲಿ ಶುಕ್ಲಪಕ್ಷ ಚಂದ್ರ ದಿನೇ ದಿನೇ ಅಭಿವೃದ್ಧಿಯನ್ನು ಕಾಣ್ತಾ ಬರ್ತಾನೆ, ಅದರಂತೆ ತಾವೆಲ್ಲ ಮಾಡಿಕೊಂಡು ಬರ್ತಕ್ಕಂಥ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಣಿಸಿಕೊಟ್ಟು ಯಶಸ್ಸು ಕೀರ್ತಿಯನ್ನು ಅನುಗ್ರಹಿಸ್ತಾ ಧನ ಕನಕಾದಿ ವಸ್ತುವಾಹನಾದಿ ಸಕಲ ಸೌಭಾಗ್ಯಾದಿಗಳನ್ನು ಕರುಣಿಸಿ ಎಲ್ಲರನ್ನ ಕೀರ್ತಿವಂತರಾಗಿ, ಪುಣ್ಯವಂತರಾಗಿ, ಧರ್ಮಾತ್ಮ ಯಶವಂತರಾಗಿ, ಶ್ರೀಮಂತರಾಗಿ ಬಾಳ್ತಕ್ಕಂಥ ಅನುಗ್ರಹ, ಸಮಾಜದಲ್ಲಿ ಶ್ರೇಷ್ಠರಾಗಿ ಬಾಳ್ತಕ್ಕಂಥ ಅನುಗ್ರಹ ಮೂಲಕ ಈ ಒಂದು ಪೂಜೆಗೆ ಬಂದ ಎಲ್ಲ ಸದ್ಭಕ್ತರ ಅವರವರ ಎಲ್ಲ ವಿಧವಾದ ಇಷ್ಟಾರ್ಥಗಳನ್ನು ಈಡೇರಿಸಿ ಗೃಹವನ್ನು ಕುಟುಂಬವನ್ನು ಅಲ್ಲದೆ ಆ ಚಂದ್ರಾಧಿಪತಿಯಿಂದ ಉತ್ತರೋತ್ತರ ಅಭಿವೃದ್ಧಿ ಮಾಡಿಕೊಟ್ಟು ಹೋದಲ್ಲಿ ಬಂದಲ್ಲಿ ಜಯವನ್ನು ನೀಡುವುದಕ್ಕೆ ಎಲ್ಲೆಲ್ಲ ಭಗವಂತನಲ್ಲಿ ಏನೆಲ್ಲ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಆ ಎಲ್ಲ ಪ್ರಾರ್ಥನೆ ಕ್ಷಿಪ್ರಪ್ರಸಾದವನ್ನು ಅನುಗ್ರಹಿಸಿ ಮುಂದಕ್ಕೂ ಕೂಡ ಈ ಒಂದು ಪೂಜೆಯನ್ನು ವಿಜೃಂಭಣೆ ಮಾಡಿಸತಕ್ಕಂಥ ಯೋಗ ಭಾಗ್ಯವನ್ನು ಕರುಣಿಸಿ ಸದಾ ರಕ್ಷೆಯಾಗಿ ಅನುಗ್ರಹಿಸಬೇಕು ಅಂತ ಹೇಳಿ ಭಗವಂತನ ಚರಣಾರವಿಂದ ನಾವೆಲ್ಲ ಪ್ರಸನ್ನ ಕಾಲದ ಭಗವಂತನಲ್ಲಿ ಭಕ್ತಿಯಲ್ಲಿ ಮಾಡುವಂಥ ಪ್ರಾರ್ಥನೆ. ಓಂ ಜ್ಯೋತಿರ್ಮಯಂ ಶಾಂತಮಯಂ ಪ್ರದೀಪ್ತಂ ವಿಶ್ವಾತ್ಮಕಂ ವಿಶ್ವಜನಿರೀಹಂ ಆದ್ಯಂತ ಶೂನ್ಯಂ ಸಕಲೈಕನಾಥಂ ಶ್ರೀ ವಿಶ್ವಕರ್ಮಾಣಮಹಂ ನಮಾಮಿ. ಓಂ ನಮೋ ಭಗವತೆ ವಿಶ್ವಕರ್ಮಣೇ ನಮಃ. ಮನಸಾಭೀಷ್ಟ ಪ್ರಾರ್ಥಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ. ಅನುಗ್ರಹಂ ದೇಹಿ ದೇಹಿ.